ಗಣೇಶ್ ಅವರು ಹೇಳಿದ ಹಾಗೆ ಸೂರಜನ.
ಲಾಯ್ಡ್ ಡಿಸೋಜಾ ಮೇರ್ಲ ಇನಿತದೆ.
ನಮಸ್ತೆ, ನಾನು ವಾಮಂಜೂರು ತಿರುವೈಲುಗುತ್ತು ನವೀನ್ ಚಂದ್ರ ಆಳ್ವ, ಕಂಬಳದ ಸ್ಥಾಪಕ ಅಧ್ಯಕ್ಷನಾಗಿ ಮಾತಾಡ್ತಾ ಇದ್ದೇನೆ. ಅಮೃತೇಶ್ವರ ದೇವರನ್ನು ನೆನೆಸಿಕೊಂಡು ನನ್ನ ಮನೆ ದೈವಗಳಾದ ಮೈಸಂದ ವೈದ್ಯನಾಥನಿಗೆ ತಲೆ ತಗ್ಗಿಸಿ ಹೇಳುವಂಥ ಎರಡು ಮಾತು. ಇದು ಸಂಕುಪುಂಜ ದೇವಪುಂಜ ಅಂತ ಹೇಳಿದರೆ ನಮ್ಮ ಮನೆತನದೊಂದು ಗಡಿಕಾರರಾಗಿ ಹಿರಿಯರಾಗಿ ದೇವರ ಪಾದ ಸೇರಿದವರು. ಅವರ ಹೆಸರಿನಲ್ಲಿ ಜೋಡು ಕರೆಯನ್ನು ನಿರ್ಮಾಣ ಮಾಡಿ ಕಂಬಳ ಮಾಡುವಂಥ ಯೋಗ ಭಾಗ್ಯ ನಮಗೆ ನಮ್ಮ ಮನೆ ದೇವರು ಮನೆ ದೈವಗಳು ಕೊಟ್ಟಿದ್ದಾರೆ. ಆ ಪ್ರಕಾರ ಸಂಕುಪುಂಜ ದೇವಪೂಜ ಅಂತ ಅವರ ಹೆಸರಲ್ಲಿ ಕರೆ ನಿರ್ಮಾಣ ಮಾಡಿ ಇದು 12 ವರ್ಷದಲ್ಲಿ ನಡೆಯುವಂಥ ಈ ಕಂಬಳದ ಸೇವೆ. ಈ ಕಂಬಳಕ್ಕೆ ನಾವು ತಿರುವೈಲು ಉತ್ಸವ ಅಂತೇಳಿ, ನಮ್ಮ ಗ್ರಾಮದ ಹೆಸರು ತಿರುವೈಲು ಅಂತ, ಆ ತಿರುವೈಲು ಉತ್ಸವ ಅಂತ ಹೆಸರಿಟ್ಟು ನಮ್ಮ 5 ಗ್ರಾಮ ಒಂದು ಮಾಗಣೆ ಸಮಸ್ತ ನಮ್ಮ ಈ ಮಾಗಣೆ ಜನರು ಹಾಗೂ ನನ್ನ ಬಂಧು ಮಿತ್ರರು, ಪರ ಊರು ಪರ ರಾಜ್ಯದ ಎಲ್ಲ ಬಂಧು ಮಿತ್ರರು ಸೇರಿ ನಾವು ಎಲ್ಲ ಮಾಡುವಂಥ ಈ ಕೆಲಸ ಕಾರ್ಯ ನಮ್ಮ ಭಗವಂತ ನಮ್ಮ ಒಟ್ಟಿಗೆ ಇದ್ದಾನೆ ಎಂಬ ಭರವಸೆಯಿಂದ ಇವತ್ತೊಂದು ಸರಿ ಸುಮಾರು ಒಂದು 170 ಕೋಣಗಳು ಭಾಗವಹಿಸುವ ಅಂದಾಜನ್ನು ನಾವು ಇಟ್ಕೊಂಡಿದ್ದೇವೆ. ಹಾಗೂ ನಮ್ಮ ಮನೆತನದ ಎರಡು ಜೊತೆ ಕೋಣಗಳು ಕಣೆ ಹಲಗೆಯಲ್ಲಿ ಇದೆ. ಕಣೆ ಹಲಗೆ ವಿಭಾಗದಲ್ಲಿ ದಾಖಲೆ ಮಾಡಿದಂಥ ಕೋಣಗಳು ಇತಿಹಾಸದಲ್ಲಿ ಇರುವುದಾದರೆ ಅದು ವಾಮಂಜೂರು ತಿರುಗುತ್ತು ಮನೆತನದ ಕೋಣಗಳು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಸರಿ ಸುಮಾರು ಒಂದೇ ಜೊತೆ ಕೋಣಗಳು 127 ಬಹುಮಾನವನ್ನು ಪಡೆದು ಈ ಸಲ ನಮ್ಮ ಕಡೆಯ ಒಂದು ಅದು ಈ ಭಾಗವಹಿಸುವಿಕೆಯನ್ನು ಅದರಲ್ಲಿ ಪಾಲ್ಗೊಳ್ತದೆ. ಇವತ್ತಿನ ನಂತರ ನನ್ನ ಬಹುಮಾನ ಪಡೆದ ಕೋಣಗಳಿಗೆ ಒಂದು ರೆಸ್ಟ್ ಕೊಡ್ತಾ ಇದ್ದೇವೆ ನಾವು. ಇವತ್ತು ಕೊನೆಯ ಅದಕ್ಕೆ ಒಂದು ಅವಕಾಶ ಓಡೋದು, ಅದನ್ನು ರಿಟೈರ್ಮೆಂಟ್ ಅಂತ ಹೇಳ್ತೇವೆ ನಾವು. ಅದು ವಿಶ್ರಾಂತಿ ಕೊಡ್ತೇವೆ. ಅದನ್ನು ನಾವು ಬಹಳ ಚೆಂದ ಮಗುವನ್ನು ಸಾಕಿದ ರೀತಿಯಲ್ಲಿ ಇನ್ನು ಮುಂದೆ ಅದಕ್ಕೆ ದೇವರು ಕೊಟ್ಟಂಥ ಎಷ್ಟು ಸಮಯದ ಆಯುಷ್ಯ ಉಂಟು ಆ ತನಕ ನಾವು ನಮ್ಮ ಹಟ್ಟಿಯಲ್ಲಿ ಸಾಕ್ತೇವೆ ಎಂಬ ಮಾತನ್ನು ಕೂಡ ಈ ಮಾಧ್ಯಮದ ಮೂಲಕ ನಾವು ಹೇಳುತ್ತಾ, ಇಲ್ಲಿ ಬಂದ ಎಲ್ಲ ನಮ್ಮ ಕಂಬಳ ಅಭಿಮಾನಿಗಳಿಗೆ ತಲೆ ತಗ್ಗಿಸಿ ವಂದಿಸುತ್ತಾ ಹಾಗೂ ಮಾಧ್ಯಮ ಮಿತ್ರ ನಿಮಗೂ ಕೂಡ ವಂದನೆ ಸಲ್ಲಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕಂಬಳ.
ಒಬ್ಬ ಕೋಣಗಳ ಯಜಮಾನನಾಗಿ, ಓಟಗಾರನಾಗಿ 20 ವರ್ಷ ಓಡಿ ಸಾಧಾರಣ 92 ಬಹುಮಾನಗಳನ್ನು ಪಡೆದಿದ್ದೇನೆ. 15 ವರ್ಷ ಕೋಣಗಳ ಯಜಮಾನನಾಗಿ ಒಂದು 10 ಬಹುಮಾನಗಳನ್ನು ಪಡ್ಕೊಂಡಿದ್ದೇನೆ. ಇದೀಗ 25 ವರ್ಷದಿಂದ ತೀರ್ಪುಗಾರರ ತೀರ್ಪುಗಾರನಾಗಿ ಈ ವರ್ಷ ತೀರ್ಪುಗಾರರ ಸಂಚಾಲಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಕಂಬಳ ಅಂತ ಹೇಳಿದರೆ ಕೇವಲ ಒಂದು ಓಟದ ಸ್ಪರ್ಧೆ ಮಾತ್ರ ಅಲ್ಲ, ಅದರ ಹಿಂದಿರುವಂಥ ಅವಿನಾಭಾವ ಸಂಬಂಧವನ್ನು ನಾವು ಗಮನಿಸಿದರೆ ಇವತ್ತು ಎಷ್ಟೇ ವಿದ್ಯಾವಂತ ಮಕ್ಕಳು ಕೂಡ ಇದ್ದರೂ ಕೂಡ ಅವರ ತಂದೆ ತಾಯಂದಿರು ಅನಾಥಾಶ್ರಮದಲ್ಲಿ ಇಲ್ಲೆಲ್ಲೋ ಇನ್ನೆಲ್ಲೋ ಇರ್ತಾರೆ. ಆದರೆ ಕಂಬಳದ ಕೋಣಗಳ ಯಜಮಾನರ ಎಷ್ಟೇ ಶ್ರೀಮಂತಿಕೆ ಬಂದರೂ ತಂದೆ ತಾಯಿಗಳ ಒಡಗೂಡಿ ಒಂದು ಅವಿನಾಭಾವ ಸಂಬಂಧವನ್ನು ಅವಿಭಕ್ತ ಕುಟುಂಬದಲ್ಲಿ ಬದುಕ್ತಾ ಇದ್ದಾರೆ. ನಮ್ಮ ಕಂಬಳದಲ್ಲಿ ಭಾಗವಹಿಸುವ ಕೆಲವು ಜನರಿಗೆ ಮಕ್ಕಳೇ ಇಲ್ಲ, ಕೋಣಗಳೇ ಮಕ್ಕಳೆಂದು ಪ್ರೀತಿಯಿಂದ ಸಾಕಿದಂಥ ಕಂಕನಾಡಿ ರಾಮಪ್ಪ ಪೂಜಾರಿ ಇರ್ಬೋದು, ಸೂರಿಂಜೆ ಸತೀಶ್ ಭಂಡಾರಿ ಅವರಿರ್ಬೋದು, ಹಲವಾರು ವರ್ಷ ಕೋಣಗಳನ್ನು ಕಟ್ಟಿ ಸಾಕಿ ಬೆಳೆಸಿ ಆ ಪ್ರೀತಿಯ ಸಾಕಾಣಿಕೆಯೊಂದಿಗೆ ಕಂಬಳದಲ್ಲಿ ಭಾಗವಹಿಸ್ತಾ ಇದ್ದರು. ಕಂಬಳದ ಕೋಣಗಳನ್ನು ಸಾಕಬೇಕಿದ್ರೆ ದಿನನಿತ್ಯ ನಾವು ಆಹಾರ ತೆಗೆದುಕೊಳ್ಳುವ ಮೊದಲೇ ಬೆಳಿಗ್ಗೆ 5:30 ಗಂಟೆಗೆ ಹೋಗಿ ಹಟ್ಟಿಯಲ್ಲಿ ನೋಡಿ ಕೋಣವನ್ನು ನೋಡಿ ಬರ್ತೇವೆ. ಅದಕ್ಕೆ ಬಿಸಿನೀರನ್ನು ಕೊಡ್ತೀವಿ, ಅನಂತರ ಆಹಾರವಾಗಿ ಹುರುಳಿಯನ್ನು ಕೊಡ್ತೀವಿ, ಅದನ್ನು ಸ್ನಾನ ಮಾಡಿಸ್ತೀವಿ, ದಿನ ಎಣ್ಣೆ ಹಚ್ತೀವಿ. ಆ ಕೋಣವನ್ನು ಸಾಕುವಂಥ ಪ್ರೀತಿ ಇದೆಯಲ್ಲ, ಕೋಣ ನಮ್ಮನ್ನು ಪ್ರೀತಿಸುವಂಥ ಗುಣವನ್ನು ನೋಡಿದವರಿಗೆ ಮಾತ್ರ ಗೊತ್ತು. ಬಹುಶಃ ತನ್ನ ಮನುಷ್ಯ ಸಂಪಾದನೆಯನ್ನು ಎಷ್ಟು ಬೇಕಾದರೂ ಸಂಪಾದಿಸ್ಬೋದು, ಆ ಪ್ರೀತಿ ಸಂಪಾದಿಸಲಿಕ್ಕೆ ಹಣದಿಂದ ಸಾಧ್ಯ ಇಲ್ಲ. ಅದು ಪ್ರೀತಿಯಿಂದ ಸಾಕಿದಾಗ ಮಾತ್ರ ಸಿಗುವಂಥ ಆ ಸಂಬಂಧ ಏನಿದೆಯೋ ಅದನ್ನು ನಾವು ಕೋಣ ಸಾಕಿದವರು ಅನುಭವಿಸಿ ನಮಗೆ ಗೊತ್ತಿದೆ. ನಮ್ಮ ಜೀವಮಾನ ಇಡೀ ಎಷ್ಟೇ ಸಂಪತ್ತನ್ನು ಗಳಿಸಿದರೂ ಕೂಡ ಆ ಕೋಣವನ್ನು ಸಾಕುವಂಥ ಸಂತೋಷ ಮೆತ್ತೆ ಯಾವುದರಲ್ಲೂ ಇಲ್ಲ. ಶ್ರೀಮಂತಿಕೆಯ ಮಸ್ತು ಜನ ತುಂಬ ಜನ ಇದ್ದಾರೆ, ಬೇಕಾದಷ್ಟು ಶ್ರೀಮಂತಿಕೆ ಇದ್ದಾರೆ, 1500 ಕೋಟಿ ಡಾಲರ್ ಇದ್ದವರು ಇದ್ದಾರೆ. ಆದರೆ ಸಾಕು ಪ್ರಾಣಿಯನ್ನು ಸಾಕುವಂಥ ಮನಸ್ಸು ಬೇಕು. ಕನಿಷ್ಠ ಒಂದು ಹಟ್ಟಿ ಮತ್ತು ಒಂದು ಮನೆ ಇದ್ದುಕೊಂಡು ಕನಿಷ್ಠ ಉತ್ಪತ್ತಿಯಲ್ಲೂ ಕೂಡ ಕೋಣವನ್ನು ಸಾಕ್ತಾರೆ ಅಂತ ಹೇಳಿದರೆ ಆ ಬಾಂಧವ್ಯ ದೊಡ್ಡದು ಭಾವನೆಯೊಂದಿಗೆ. ಅದರಿಂದ ಸಾವಯವ ಕೃಷಿಗೆ ಪೂರಕವಾಗಿ, ಈ ಪ್ರಕೃತಿಗೆ ಪೂರಕವಾಗಿ, ಸಾಮರಸ್ಯದ ಪೂರಕವಾಗಿರ್ತಕ್ಕಂಥ ಕಂಬಳ 16-17 ಇಸ್ವಿಯಲ್ಲಿ ನಿಂತು ಹೋದಾಗ ಎಲ್ಲರೂ ಕೂಡ ತನ್ನ ಜೀವನವನ್ನೇ ಕಳೆದು ಹೋಯಿತು ಅನ್ನುವಂಥ ಭಾವನೆಯಲ್ಲಿ ಬೇಸರದಲ್ಲಿದ್ದರು. ಮತ್ತೆ ಈಗ ಕಂಬಳ ಬೆಳಗ್ತಾ ಇದೆ, ವಿಶ್ವ ಪ್ರಸಿದ್ಧಿ ಪಡ್ತಾ ಇದೆ. 100 ಮೀಟರ್ ಓಟಗಾರ ಒಬ್ಬ ವಿಶ್ವದ ಶ್ರೇಷ್ಠ ಓಟಗಾರ ಓಡುವಷ್ಟೇ, ಅದಕ್ಕಿಂತಲೂ ಕಡಿಮೆ ವೇಗದಲ್ಲಿ ಓಡುವ ಕೋಣಗಳು ಇದ್ದಾರೆ, ಅದರ ಹಿಂದ್ಗಡೆ ಓಡುವಂಥ ಓಟಗಾರರು ಇದ್ದಾರೆ. ಇದು ಈ ಕಂಬಳದ ವಿಶೇಷ.
ನಾವು ನಂಬಿಕೊಂಡು ಬಂದ ದೈವ ದೇವರು ಒಂದು ಕಂಬಳವನ್ನು ಉಳಿಸ್ತಾರೆ ಅನ್ನೋದಕ್ಕೆ ಇದಕ್ಕಿಂತ ಮಿಗಿಲಾದ ಸಾಕ್ಷಿ ಇಲ್ಲ. ತಮ್ಮ ಹಿರಿಯರು ಗತಕಾಲದ 300 ವರ್ಷಗಳ ಹಿಂದೆ ನಮ್ಮನ್ನು ಅಗಲಿ ಹೋದಂಥವರ ಹೆಸರನ್ನು ಇಂದು ಕೂಡ ನೆನಪು ಮಾಡಿಕೊಳ್ತಾರೆ ಅಂತ ಆದರೆ ನಮ್ಮ ಇತಿಹಾಸ ಪುರುಷರನ್ನು ನೆನಪು ಮಾಡಿಕೊಂಡ ಶಕ್ತಿ ಈ ಕಂಬಳಕ್ಕಿದೆ. ಈ ಕಂಬಳ ಬೆಳೆಯಲಿ, ಕಂಬಳ ಉಳಿಯಲಿ, ತಾವೆಲ್ಲರೂ ಕೂಡ ಕಂಬಳವನ್ನು ನೋಡಿ ಸಂತೋಷ ಪಡ್ತಾ ಇರೋ ಜೊತೆ ನಮಗೊಂದು ಸಂತೋಷ ಇದೆ ಅಂತ ಅನ್ನೋದನ್ನು ನಿಮಗೆ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತಾ.
ಜಾಗ ಬಾರಿ ಪಾರ್ಕಿಂಗ್ the ವ್ಯವಸ್ಥೆ, ಅಂಚನೆ ಎರು ಕಟ್ಟುನಕ್ಲೆಗ್ ಬೊಕ್ಕ ಒವ್ವೆ ರೀತಿದ ಒಂದು ತೊಂದರೆ ಇಜ್ಜಿ ಮೂಲು. ಬಾರಿ ಜನಸಂಖ್ಯೆಲ ಅಂಚನೆ ಎರುತ್ತ ಸಂಖ್ಯೆಲ ಬಾರಿ ಹೆಚ್ಚಾವೊಂದುಂಡು.
ಮೊದಲಾಗಿ ನಮ್ಮ ಮಾಗಣ ದೇವರಾದ ಶ್ರೀ ಅಮೃತೇಶ್ವರ ದೇವಸ್ಥಾನ ವಠಾರದಲ್ಲಿ ನಡೆದಿರುವ ಈ ಸಂಕುಪೂಂಜ ಜೋಡುಕರೆ ಕಂಬಳದ ಒಳ್ಳೆಯ ಸಂದರ್ಭ ಇದು. ಹಾಗೇನೆ ನಮ್ಮ ತಂದೆಯವರಾದ ಬಪ್ಪನಾಡು ಗುತ್ತು ಸುಂದರ ರೈಗಳು ಕೂಡ ನಮ್ಮ ಮನೆಯಲ್ಲಿ ಕೋಣಗಳನ್ನು ಕಟ್ಟಿ ಮೆಡಲನ್ನು ಪಡೆದಂಥವರು. ಅವರು ತೀರಿ ಹೋದ ನಂತರ ಅವರ ಸ್ಮರಣೆಗೋಸ್ಕರ ನಾವು ಕೂಡ ಈ ಸಲ ಅಡ್ಡ ಹಲಗೆಯಲ್ಲಿ ಬಪ್ಪನಾಡು ಗುತ್ತು ಸುಂದರ ರೈ ಹೆಸರಲ್ಲಿ ಕೋಣಗಳನ್ನು ಓಡಿಸ್ತೇವೆ. ಹಾಗೆ ಬಂದಿರುವಂತಹ ಎಲ್ಲ ನಮ್ಮವರಿಗೆ ವಂದನೆಗಳನ್ನು ಸಲ್ಲಿಸುತ್ತಾ ಎಲ್ಲರಿಗೂ ಶುಭವಾಗಲಿ.
ನಾನು ವಿಜಯ್ ಕೋಟ್ಯಾನ್, ವಿಜಯ ಕರ್ನಾಟಕದ ಪತ್ರಿಕೆಯಲ್ಲಿ ಹಿರಿಯ ವರದಿಗಾರರಾಗಿದ್ದೇನೆ. ಇವರು ಭರತ್ ಅಂತ ಉದಯವಾಣಿಯ ಹಿರಿಯ ವರದಿಗಾರರಾಗಿದ್ದಾರೆ. ಕಂಬಳ ತುಳುನಾಡಿನ ಅಸ್ಮಿತೆ, ತುಳುನಾಡಿನ ಧಾರ್ಮಿಕ ನಂಬಿಕೆ ಇರ್ಬೋದು, ಸಾಂಸ್ಕೃತಿಕ ಚೌಕಟ್ಟಿರ್ಬೋದು, ಜಾನಪದ ಕ್ರೀಡೆ ಇರ್ಬೋದು, ದೈವಾರಾಧನೆ ಇರ್ಬೋದು, ಇದೆಲ್ಲ ಒಳಗೊಂಡ ಒಂದು ಕ್ರೀಡೆ ಇದ್ರೆ ಅದು ಕಂಬಳ. ಬಹುಶಃ ಆ ಕಂಬಳದ ವಿಶೇಷತೆ, ಇಲ್ಲಿಯ ಕಂಬಳ ತಿರುವಾಯೂರು ಕಂಬಳದ ವಿಶೇಷ ಏನಂದ್ರೆ ಇದನ್ನು ವಿಶೇಷವಾಗಿ ದೇವರ ಕಂಬಳ ಅಂತ ಹೇಳ್ತಾರೆ. ಅಮೃತೇಶ್ವರ ದೇವಸ್ಥಾನದ ಬಾಕಿ ಮಾರ್ಗದ್ರೆ ಅಂದ್ರೆ ಎದುರುಗದ್ದೆಯಲ್ಲಿ ನಡೆಯುತ್ತಿರುವಂತಹ ಈ ಕಂಬಳ ನಿಜವಾಗಿ ತುಳುನಾಡಿನ ಸಾಂಸ್ಕೃತಿಕ ಅಂದ್ರೆ ತುಳುನಾಡಿನ ಪರಂಪರೆಯ ಕಂಬಳವೂ ಹೌದು. ಸಾಂಪ್ರದಾಯಿಕ, ಈಗ ತುಳುನಾಡಿನಲ್ಲಿ ನಡೆಯುವ ಕಂಬಳದಲ್ಲಿ ಎರಡು ವಿಧ ಇದೆ, ಒಂದು ಸಾಂಪ್ರದಾಯಿಕ ಕಂಬಳ ಮತ್ತು ಆಧುನಿಕ ಕಂಬಳಗಳು. ಈ ತಿರುವೈಲ್ಗುತ್ತಿನ ಕಂಬಳ ಸಾಂಪ್ರದಾಯಿಕ ಕಂಬಳ, ಅನಾದಿ ಕಾಲದಿಂದ ನಡೆದುಕೊಂಡು ಬಂದಂಥದ್ದು. ತುಳುನಾಡಿನ ಕಂಬಳದ ಬಗ್ಗೆ ಒಂದೆರಡು ಮಾತು ಹೇಳಲೇಬೇಕಾಗಿದೆ. ಒಂದು ಕಾಲದಲ್ಲಿ ಕಂಬಳ ತೀರಾ ಆತಂಕದ ಸ್ಥಿತಿಯಲ್ಲಿದ್ದಾಗ ಕಂಬಳ ಇನ್ನು ಉಳಿಯುತ್ತಾ ಅಲ್ಲ ಮುಂದುವರಿಯುತ್ತಾ ಅಂತ ಒಂದು ಗೊಂದಲ ಇತ್ತು. ಆ ಕಾಲದಲ್ಲಿ ಇಡೀ tulunadu ಮಾತ್ರವಲ್ಲ, ಇಡೀ ಕರುನಾಡು, ಇಡೀ ದೇಶಕ್ಕೆ ದೇಶವೇ ಒಟ್ಟಾಗಿ ನಿಂತು ಈ ಕಂಬಳ ಪರ ನಿಂತು. ಅದರ ಪರಿಣಾಮ ಕಂಬಳ ಇವತ್ತು ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ದೊಡ್ಡ ಜಾನಪದ ಕ್ರೀಡೆಗೆ ಹೆಗ್ಗಳಿಕೆ ಪಡೆದುಕೊಂಡಿದೆ. ಆತ್ಮೀಯರೇ, ಇವತ್ತು ಕಂಬಳ ಉಳಿಬೇಕಾದ್ರೆ tulunadu ಮಾತ್ರ ಅಲ್ಲ, ಕರುನಾಡಿನ ಜನರ ವಿಶೇಷವಾಗಿ ಕೊಡುಗೆ ಇದೆ ಅಂತ ಅದಕ್ಕೆ ಅಭಿನಂದನೆಗಳೆಯುತ್ತಾ, ಇನ್ನೊಂದು ವಿಶೇಷ ಏನಂತ ಹೇಳ್ಬೇಕಾದ್ರೆ, ಕಂಬಳ ವರ್ಷದಿಂದ ವರ್ಷಕ್ಕೆ ಹೊಸ ಹುರುಪು, ಹೊಸ ಯುವ ಪೀಳಿಗೆ ಈ ಕಂಬಳದ ಬಗ್ಗೆ ವಿಶೇಷ ಆಸಕ್ತಿಯನ್ನು ವಹಿಸಿಕೊಂಡಿದ್ದಾರೆ.
ನನ್ನ ಹೆಸರು ಉಮೇಶ್ ರೈ ಪದವು ಮೇಗಿನ ಮನೆ ಅಂತ.
ಈ ಕಂಬಳ ಏನು ಉಂಟು, ಈ ಸಂಕುಪೂಂಜ ದೇವಪೂಜೆ ಜೋಡುಕರೆ ಕಂಬಳವು ಅನಾದಿ ಕಾಲದಿಂದ ನವೀನ ಆಳ್ವರ ಹಿರಿಯರು ಗಡಿ ಹಿಡಿದವರು ಅಂತ ನಮ್ಮ ಇಲ್ಲಿ ಹೇಳ್ತಾರೆ. ಈ ಅಮೃತೇಶ್ವರ ದೇವರ ಗದ್ದೆಯಲ್ಲಿ ಬೆಳಿಗ್ಗೆ ಅಮೃತೇಶ್ವರ ದೇವರಲ್ಲಿ ಪ್ರಾರ್ಥನೆ ಮಾಡಿ ಅಲ್ಲಿಂದ ಪ್ರಸಾದವನ್ನು ಪಡೆದುಕೊಂಡು ತಿರುವೈಲ್ಗುತ್ತು ಧರ್ಮ ಚಾವಡಿಯಲ್ಲಿ ವೈದ್ಯನಾಥನ ಪ್ರಾರ್ಥನೆ ಮಾಡಿ ಆ ದೇವರ ಹಾಗೂ ದೈವಗಳ ಪ್ರಸಾದವನ್ನು ಈ ಎರಡು ಕರೆಗಳಿಗೆ ಹಾಕಿ ಪ್ರಾರ್ಥನೆ ಮಾಡಿ ಆಚರಣೆಯನ್ನು ಮಾಡುವಂಥ ದೇವರ ಕಂಬಳ ಅಂತಲೇ ನಾವು ಹೇಳ್ಬೋದು. ಈ ತಿರುವೈಲ್ಗುತ್ತು ಕಂಬಳವು ಆಧುನಿಕ ಹಾಗೂ ಪಾರಂಪರಿಕ ಕಂಬಳ ಎರಡನ್ನು ಸೇರಿಸಿ ಮಿಶ್ರಣ ಮಾಡಿ ಒಳ್ಳೆ ರೀತಿಯಲ್ಲಿ ಸುಮಾರು 12 ವರ್ಷಗಳಿಂದ ಪುನರಪಿ ಈ ಕಂಬಳವನ್ನು ಆಯೋಜಿಸಿದ್ದಾರೆ. ಆದುದರಿಂದ ಅದೇ ರೀತಿ ಸಾಯಂಕಾಲ ದೇವರಿಗೆ ರಂಗಪೂಜೆ ಸೇವೆಯನ್ನು ಸಲ್ಲಿಸಿ ಈ ದೇವರ ಕಂಬಳನ ವಿಶೇಷತೆಯನ್ನು ನಾವಿಲ್ಲಿ ಕಂಡುಕೊಳ್ಳಬಹುದು. ಎಲ್ಲ ಬಂದ ಎಲ್ಲ ಕೋಣಗಳ ಯಜಮಾನರುಗಳಿಗೆ, ಪರಿಚಾರ ವರ್ಗಕ್ಕೆ ನಾವು ನಂಬಿದಂತಹ ದೈವ ದೇವರುಗಳು ಆಯುರಾರೋಗ್ಯ ಆರೋಗ್ಯ ಕೊಟ್ಟು ಒಳ್ಳೆಯ ರೀತಿಯಲ್ಲಿ ನಡೆಸಲಿ ಎಂದು ನಾನು ದೇವರಲ್ಲಿ ಪ್ರಾರ್ಥಿಸುತ್ತೇನೆ.
ನನ್ನ ಹೆಸರು ಪ್ರಕಾಶ್ ಕಜೆಕಾರ್ ಅಂತ. ನಾನು ಕಂಬಳ ಕ್ಷೇತ್ರದಲ್ಲಿ ಒಂದು 12 ವರ್ಷ ಒಂದು ಗಂತಿನ ವಿಭಾಗದ ಹತ್ರ ಉದ್ಘೋಷಕರಾಗಿ ನಾನು ಮಾತಾಡ್ತಾ ಇದ್ದೇನೆ. ಹಾಗಂದರೆ ಈ ತೀರ್ಪುಗಾರರ ವಿಭಾಗದಲ್ಲಿ ನಾನು ಇದ್ದೇನೆ. ಎಲ್ಲರ ಆರೋಗ್ಯ ದೃಷ್ಟಿಯಿಂದ ಈ ಕಂಬಳ ಒಂದು 24 ಗಂಟೆ ಒಳಗೆ ಮುಗಿಬೇಕಂತ ಕಂಬಳದ ವ್ಯವಸ್ಥಾಪಕರ ಪ್ರಯತ್ನ ಇದೆ. ಇದರಲ್ಲಿ ಈ ತಿರುವೇಲಿ ಗುತ್ತಿನ ಕಂಬಳ ಕೂಡ ನಾಳೆ 24 ಗಂಟೆ ಒಳಗೆ ಮುಗೀತದೆ ಎಂಬ ಭರವಸೆ ನಮಗಿದೆ. ಅದಕ್ಕೆ ಎಲ್ಲ ಕೋಣಗಳ ಯಜಮಾನರುಗಳು ಸಹಕಾರವನ್ನು ಕೊಡಬೇಕು. ಹಾಗೆ ಈ ತಿರುವೇಲುಗುತ್ತಿ ಎಂಬ ಒಂದು ಮಣ್ಣು ಏನಿದೆ ಅದು ಇಬ್ಬರು ಸಂಕುಪೂಂಜ ದೇವಪೂಂಜ ಅವರು ತ್ಯಾಗ ಬಲಿದಾನ ಮಾಡಿದಂಥ ಒಂದು ಮಣ್ಣು ಈ ಭೂಮಿ. ಇದರಲ್ಲಿ ಯಾವುದು ಕೂಡ ಒಂದು ಸೂತಿಗ ಅಂತ ಇರ್ತದೆ. ಆ ಸೂತಿಗ ಆದವರು ಈ ಗದ್ದೆಗೆ ಇಳಿಲಿಕ್ಕಿಲ್ಲ. ಹಾಗೆಯೇ ಆ ನಾನ್ ವೆಜ್ಜಿನ ಅವರ ಇದರಲ್ಲಿ ಮಾಡಲಿಕ್ಕಿಲ್ಲ. ಇತಿಹಾಸ ಇದೆ. ಎಲ್ಲ ಕಡೆ ಆಗುವ ಕಂಬಳ ಕೂಡ ಉಳಿಬೇಕು. ಮುಂದಿನ ಪೀಳಿಗೆಗೆ ಇದು ಕಂಬಳ ಅಂದರೆ ಎಂಥದಂತ ಅವರಿಗೆ ತಿಳಿಸಿಕೊಡುವಂಥ ಪ್ರಯತ್ನ ಆಗಬೇಕಂತ ನಾನು ನನ್ನ ಮಾತನ್ನು ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನು ಹಾಕ್ತಾ ಇದ್ದೇನೆ.